ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೋಡಿ ಗೈಸ್, ಅದು ಬಂದ್ಬಿಟ್ಟು ಕುಕನೂರು ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ. ನೋಡಿ, ಒಂದು ಬಸ್ ನಿಂತಿದೆ, ಕುಕನೂರು ಡಿಪೋದು K 37 F 689. ನೋಡಿ, ಇಲ್ಲಿ ಸಾಕಷ್ಟು ಗಾಡಿಗಳಿದ್ದಾವೆ ಅನಿಸುತ್ತೆ. ಬನ್ನಿ ನೋಡೋಣ. ನೋಡಿ, ಬಸ್ ಸ್ಟ್ಯಾಂಡ್ ಮಾತ್ರ ಹೈಟೆಕ್ ಇದೆ. ಬಸ್ ಸ್ಟ್ಯಾಂಡ್ ಸಖತ್ತಿದೆ, ಬಸ್ ಸ್ಟ್ಯಾಂಡ್ ನೀಟ್ನೆಸ್ ಇದೆ. ನೋಡಿ, ಟೈಮ್ ಟೇಬಲ್ ನೋಡ್ಕೊಳ್ಳಿ. ಕೊಪ್ಪಳಕ್ಕಿದೆ, ಧರ್ಮಸ್ಥಳ, ಶಿವಮೊಗ್ಗ, ಬೆಂಗಳೂರು ಇದೆ, ಗಜೇಂದ್ರಗಡ, ಮುಂಡರಗಿ, ಬನ್ನಿಕೊಪ್ಪ, ಯಲಬುರ್ಗಿ ಇದೆ, ದಾವಣಗೆರೆ, ಬೀದರ್ಗಿದೆ ಗಾಡಿ. ಮತ್ತು ಹುಬ್ಬಳ್ಳಿಗಿದೆ, ರೋಣ, ಮಂಗಳೂರು ಅಂದರೆ ಲೋಕಲ್ ಸರ್ವಿಸ್, ಗದಗ ಇದೆ, ಮೈಸೂರಿದೆ, ಮಂತ್ರಾಲಯಕ್ಕಿದೆ ಗಾಡಿ, ಚಿತ್ರದುರ್ಗಕ್ಕಿದೆ ಎರಡು ಗಾಡಿ, ಕೊಣ್ಣೂರು, ಗಂಗಾವತಿ ಮತ್ತು ಕ್ರೀಶಾಟ್ ಹೊಡ್ಕೊಳಂಗಿದ್ದಾರೆ ಹೊಡ್ಕೊಳ್ಳಿ. ಬನ್ನಿ ನೋಡೋಣ ಬನ್ನಿ ಗೈಸ್, ಯಾವ ಯಾವ ರೂಟ್ ಇದೆ. ನೋಡಿ, ಇಲ್ಲಿ ಕಾಣಿಸ್ತಿದೆ ಮಂಗಳೂರು ಟು ಗದಗ್, ಅಂದರೆ ರೂರಲ್ ಗಾಡಿ. ಮಂಗಳೂರು, ಕುಕನೂರು, ಬನ್ನಿಕೊಪ್ಪ, ಗದಗ್. ಕುಕನೂರು ಡಿಪೋ ಅವ್ರು ಅಪ್ರೋಚ್ ಮಾಡ್ತಾರೋ ಗಾಡಿ. ಪಕ್ಕದಲ್ಲಿ ಬಂದಿರೋದು ನರೇಗಲ್ ಅಂದ್ಬಿಟ್ಟು, ಕುಕನೂರು ನರೇಗಲ್. K 28, ಸಾರಿ 38ರ ಪಾಸಿಂಗ್ ಇದೆ ನೋಡಿ, ಬೀದರ್ ಡಿವಿಷನ್ ಗಾಡಿ. ನೋಡಿ, ಸಿಟಿ ಗಾಡಿ ಮಾಡಿಬಿಟ್ಟಿದ್ದಾರೆ, ಅಂದರೆ ಹೆರಿ ಬಾಡಿ ಮಾಡಿದ ಗಾಡಿನ BS3ನ. ಕುಕನೂರು ಡಿಪೋದದು ಗಾಡಿ. ನೋಡಿ, ಕೊಪ್ಪಳ ವಿಭಾಗ ಕುಕನೂರು, K 28 F 804 ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಬಸ್ ಸ್ಟ್ಯಾಂಡ್ ನೈಟ್ ಇದೆ, ಆದ್ರೆ ಪರವಾಗಿಲ್ಲ. ಬಸ್ ಸ್ಟ್ಯಾಂಡ್ ಒಂದು BS6 ಮಾಡ್ಕೊಳ್ಳಿ ಗೈಸ್. ಬಸ್ ಬರ್ತದೆ ನೋಡಿ ಇಲ್ಲಿ. ಇದನ್ನು ಕುಕನೂರು ಡಿಪೋನೇ ಆಪರೇಟ್ ಮಾಡ್ತಾರೆ. ಕೊಪ್ಪಳ ಇರ್ಬೋದು ಆಲ್ಮೋಸ್ಟ್ ಅನ್ಸುತ್ತೆ. ನೋಡಿ, ಹೊಸ ಗಾಡಿ ಮೊನ್ನೆ ಮೊನ್ನೆ ಬಂದಿರೋದು ಇದು ಗಾಡಿಗಳು. ಇದು ಬಂದ್ಬಿಟ್ಟು 28ರ ಪಾಸಿಂಗ್ ಗಾಡಿ, ಒಂದು 32ರ ತನಕ ಆ ಭಾಗ. ನೋಡಿ, ಇಲ್ಲಿ ಅಂದರೆ ಬೇರೆ ಡಿಸ್ಟಿಕ್ ಗಾಡಿ ತರಿಸಿದ್ರೆ ಜಾಸ್ತಿ ಇದೆ ಗಾಡಿಗಳು. ಇದು ಯಲಬುರ್ಗಾ ಡಿಪೋನೇ ನೋಡಿ. ಗಾಡಿ ನಂಬರ್ K 28 F 1794 ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಮುಂದೆ ಹೋಗೋಣ ಮನೆಗೆ.
ಯಲಬುರ್ಗ ಅಂತ ಹಾಕಿದ್ದಾರೆ ಬೋರ್ಡು, ಯಲಬುರ್ಗ ಡಿಪೋ, ಯಲಬುರ್ಗ ಬೆಂಗಳೂರು ಬಂತು ನೋಡಿ ಗಾಡಿ. ಇವಾಗ ಇದು ಬಂದ್ಬಿಟ್ಟು ಧರ್ಮಸ್ಥಳ ಹೋಗ್ತೈತೆ ಗಾಡಿ. ಧರ್ಮಸ್ಥಳ ಹೊಸ ಇರ್ಬೋದಿಂದ ಬೆಂಗಳೂರು ಯಲಬುರ್ಗ ವಾಯ ಬಂದ್ಬಿಟ್ಟು ಚಿತ್ರದುರ್ಗ, ಹೊಸಪೇಟೆ, ಕೊಪ್ಪಳ, ಯಲಬುರ್ಗ. ಯಾವುದೇ ಎಕ್ಸ್ಪ್ರೆಸ್ ಅಂತ ಬರೆದಿದ್ದಾರೆ, MBAT express ಯಾವುದೋ ಬರೆದಿದ್ರು. ಯಲಬುರ್ಗ ಡಿಪೋ ಬರ್ತಿರೋದು K 37 F 876. Shri Kshetra Dharmasthala express Bengaluru Yelburga ವಾಯ ಬಂದ್ಬಿಟ್ಟು ಚಿತ್ರದುರ್ಗ, ಹೊಸಪೇಟೆ, ಕೊಪ್ಪಳ, ಯಲಬುರ್ಗ. ಅಲ್ಲಿ ನೋಡೋಣ ಮನೆಗೆ ಒಂದು ಗಾಡಿ ಬಂದಿದೆ, 32 ಪಾಸಿಂಗ್ ಗಾಡಿ. ಬಿಟ್ಟು ಕೊಪ್ಪಳ ವಾಯ್ ಬಂದ್ಬಿಟ್ಟು ಗಜೇಂದ್ರಗಡ, ಯಲಬುರ್ಗ, ಕುಕನೂರು ಅಂದರೆ ಒಳಗಡೆ ರೂಟ್ ಬರುತ್ತೆ. ಕುಕನೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ K 37 F 560. ನೋಡಿ ಅಲ್ಲೊಂದು ಬಂತು ಇವಾಗ ಕುಕನೂರು ಡಿಪೋದು ಎರಡು ಗಾಡಿ ಬಂದಿದೆ ಇವಾಗ. ನೋಡಿ ಇದನ್ನು ಕೊಪ್ಪಳ, ಬಾದಾಮಿ, ಕೊಪ್ಪಳ. ಬೋರ್ಡ್ ಇರೋದು ಇದು, ಬೋರ್ಡ್ ಇಲ್ಲ ಇವಾಗ, ಇವಾಗ ಬಂದಿದೆ ಗಾಡಿ. ನೋಡಿ ಒಂದನೇ ಪ್ಲಾಟ್ಫಾರ್ಮಲ್ಲಿ ಕೊಪ್ಪಳ, ಹೊಸಪೇಟೆ, ರಾಯಚೂರು, ಮೈಸೂರು, ಧರ್ಮಸ್ಥಳ, ಬಳ್ಳಾರಿ, ಶಿವಮೊಗ್ಗ, ಬೆಂಗಳೂರು, ದಾವಣಗೆರೆ, ಮಂತ್ರಾಲಯ. ಎರಡನೇ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಬನ್ನಿಕೊಪ್ಪ, ಮುಂಡರಗಿ, ಗದಗ, ಹುಬ್ಬಳ್ಳಿ. ಅವು ಅಂದರೆ RR ರೂಟ್ಗಳು, ಹಳ್ಳಿ ರೂಟ್ಗಳು. ಇಲ್ಲಿ ಬಂದ್ಬಿಟ್ಟು ಒಂದು 5 ಪ್ಲಾಟ್ಫಾರ್ಮ್ ಇದ್ದಾವೆ.